ಹಾ. ಇಲ್ಲ, ರಾತ್ರಿ ಹೇಳ್ತಾ ಇದ್ರು ಸರ್.
ಹೌದಾ?
ಓ.
ಇರ್ಲಿ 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 ಇರ್ಲಿ.
ಅದೇ. ಹಾ. ಓ, ನಿಮಗೆ ನಿಮಗೆ
ನಿಮಗೆ ತಂದಿದ್ದೀನಿ ನಾನು.
ಹಂಗೆ ಮುಟ್ಬಿಡ್ರಿ ಅಜ್ಜಿ.
ಮುಟ್ತೆ ಸುಮ್ಮನೆ.
ಮುಟ್ಬಿಡಿ.
ಹಾ, ಎಸ್. ನೀವಿನ್ನೂ ಆರೋಗ್ಯವಂತರಾಗಿರ್ಬೇಕು. ಹಾ, ರಾಜ್ಯದ ಜನ ಬಯಸ್ತಾರೆ, ನಾವೆಲ್ಲ ಬಯಸ್ತೀವಿ. ದೇವರ ಅನುಗ್ರಹ ಇದೆ.
ದೇವ್ರ ದೇವರ ಕಾಪಾಡ್ತಾನೆ.
ಇದೆ, ಕಾಪಾಡ್ತಾನೆ ಅಜ್ಜಿ, ದೇವರು ಕಾಪಾಡ್ತಾನೆ. ಹ್ಮ್ ಆರಾಮ್ ಮಾಡಿ. ಯಾರು ನೋಡ್ತಾ ಇದಾರಲ್ಲ?
ಹ್ಞೂ ಸರ್.
ಡಾಕ್ಟರ್ ಯಾರು ಇದ್ದಾರೆ?
Doctor inside.
Can you call it?
Yes, yes.
ನಿನ್ನೆ ನಿನ್ನೆ ನಿಮ್ ಬಗ್ಗೆ ಹೇಳ್ತಾ ಇದ್ರು. ಈಶ್ವರಪ್ಪನ ನಿಮಗೆ.
ಹಾಕಿ.
ಈಗಿರೋದೊಂದು ತುಂಬಾ ಕಷ್ಟ ಆಗುತ್ತೆ.
ಮಾಡಿ, ಸ್ವಲ್ಪ ಫಾಸ್ಟ್ ಮಾಡಿ.
ಹ್ಞೂ ಸರ್. ಅದೇ. ಹಾ, ಮಾತಾಡಿ. ಹ್ಮ್. ಅದು
ಇನ್ನು ಚೆನ್ನಾಗಿ ಅಲರ್ಟ್ ಇದ್ದಾರೆ.
ಹ್ಞೂ ಸರ್.
ಹಾ?
ಹ್ಞೂ ಸರ್, ಏನ್ ತೊಂದರೆ?
ಅಲ್ವಾ?
ಹ್ಞೂ ಸರ್.
ಖಂಡಿತ.
ಚೆನ್ನಾಗಿದ್ದೀರಿ. ಆಯ್ತು ಅಜ್ಜಿ, ಆರಾಮ್ ಮಾಡಿ. ಹ್ಮ್ Please ಡಾಕ್ಟರ್ಗೆಲ್ಲ ಸ್ವಲ್ಪ ಏನ್ ಹೇಳ್ತಾರೆ ಮಾಡಿ.
Hello.
How is ಅಜ್ಜಿ?
Well, Ajji, she's not eating anything.
Okay.
So that is why we had to put
You have to make her eat.
Yes, yes, yes. She's just chewing, but she's not swallowing.
Yeah. Okay.
So we have given her swallows and speech therapy as well.
What are the issues? What are the problems?
So right now the issue is that she's not having proper intake.
Okay.
So that is the reason her uh, electrolytes were a little bit abnormal.
What are you giving, madam, now?
Well, for now we're just giving her supportive treatment, sir.
Are you giving any vitamins?
Yes, sir. Vi- Vitamins are also being given. And just now I had put in the morning the tube from the nose. So uh, we'll be giving any feeds to the
Okay, okay. Why you have put this tube?
Because she's not eating, sir.
Oh, it's for uh, food. Huh?
Yes, that goes till the stomach.
Oh, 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 oh.
Yeah.
Okay.
So we give food through that pipe itself.
Okay, okay. So will she go? I think hopefully she'll be fully all right.
She'll be all right, sir. Yes, yes, she'll be all right, yeah.
Okay. Please take care.
Yes, sir. Yes, sir. Yes, sir.
She's the property of all the whole state. She has done so much of good work.
Definitely, sir. She served, she served so much for our state, sir.
Yeah, yeah, yeah. Yeah, yeah, yeah.
We have read so much about her in the school as well.
Yeah, true, true.
Yeah.
ಅಜ್ಜಿ, ಅದೇ ನಿಮ್ ಬಗ್ಗೆನೇ ಮಾತಾಡ್ತಾ ಇದ್ದಾರೆ.
ಇಡೀ ರಾಜ್ಯದಲ್ಲಿ ಬಹಳ ದೊಡ್ಡ ಮಟ್ಟದಲ್ಲಿ ಸೇವೆ ಮಾಡಿದಿರಿ ನೀವು, ಅರಣ್ಯ ಉಳಿಸಿದಿರಿ. ಸಾಲು ಮರದ ತಿಮ್ಮಕ್ಕ ಅಂದ್ರೆ ಸಾಲು ಸಾಲಾಗಿ ಮರಗಳನ್ನು ನೆಟ್ಟಿದ್ದೀರಿ. ಅದಕ್ಕೆ ಇವತ್ತು ಪ್ರಕೃತಿ ಪರಿಸರ ನಿಮ್ಗೆ ಸಂರಕ್ಷಣೆ ಮಾಡ್ತದೆ. ಯಾರು ಪ್ರಕೃತಿ ಉಳಿಸ್ತಾರೆ, ಪರಿಸರ ಉಳಿಸ್ತಾರೆ, ಅವರಿಗೆ ಪ್ರಕೃತಿ ಪರಿಸರ ಉಳಿಸ್ತದೆ. ವೃಕ್ಷೋ ರಕ್ಷಿತ ರಕ್ಷಿತ ಅಂತ ಹೇಳ್ತಾರೆ. ಹಿಂದೆಲ್ಲ ಧರ್ಮೋ ರಕ್ಷಿತೇ ರಕ್ಷಿತ ಅಂತ ಹೇಳ್ತಿದ್ರು. ಅದಕ್ಕೆ ನೀವೆಲ್ಲ ವೃಕ್ಷಗಳು ರಕ್ಷಣೆ ಮಾಡಿದ್ದೀರಿ, ಅದಕ್ಕೆ ನಿಮ್ಮೆಲ್ಲರಿಗೆ ವೃಕ್ಷ ಸಂರಕ್ಷಣೆ ಮಾಡ್ತದೆ.
ಒಳ್ಳೆ.
ಆ, ನಿಮ್ಮಷ್ಟು ಕಾಳಜಿ ಮಾಡೋರು ನಮ್ಮ ಈ ಅಜ್ಜಿ ಸರ್ವಿಸ್ ಅಲ್ಲಿ ನಾವು ನೋಡಿಲ್ಲ ನೋಡಿಲ್ಲ ಸಾಧ್ಯ ಇಲ್ಲ.
ಅಜ್ಜಿ ಬಹಳ ಒಳ್ಳೆ ಸೇವೆ ಮಾಡಿದ್ದಾರೆ, ಬಹಳ ಅಭಿಮಾನ ಇದೆ.
ಆದ್ರೂ ನೀವು ಪ್ರತಿಯೊಂದು ಕ್ಷಣನೂ ಅಜ್ಜಿ ಬಗ್ಗೆ ಇಷ್ಟು ಕಾಳಜಿ ಇಟ್ಟು ಮನೆಗೆ ಬಂದು ಆಸ್ಪತ್ರೆಗೆ ಬಂದು ಆ, ತಮ್ಮ ಸ್ವಂತ ತಾಯಿ ತರ ಕಾಳಜಿ ಮಾಡ್ತಾ ಇದ್ರು, ಅದು ಬಹಳ ದೊಡ್ಡದು.
ಗುಣಮುಖರಾಗ್ತೀರಿ, ಬೇಗ ಗುಣಮುಖರಾಗಿ ಮತ್ತೆ ಮನೆಗೆ ಬನ್ನಿ, ನಿಮ್ಮ ಮನೆಗೆ ಬಂದು ಹೋಗ್ತೇನೆ. ಆಯ್ತಜ್ಜಿ? ಸನ್ಮಾನ್ಯ ಮುಖ್ಯಮಂತ್ರಿಯವರು ನೀವು ಬೇಗ ಗುಣಮುಖರಾಗ್ರಿ ಅಂತ ಹೇಳಿ ಹಾರೈಸಿದ್ದಾರೆ. ಸಿಎಂ ಸರ್ ಅವರು, ಡಿ ಸಿಎಂ ಸರ್, ನಮ್ಮ ಸಚಿವ ಸಂಪುಟದ ಎಲ್ಲಾ ಸದಸ್ಯರು, ಅವ್ರೆಲ್ಲರ ಹಾರೈಕೆ ನಿಮ್ ಜೊತೆಯಲ್ಲಿದೆ ಅಜ್ಜಿ.
ಆಯ್ತು.
ಆಯ್ತು ಅಜ್ಜಿ, ಸೊ ನೋಡ್ತಾ ಇರಿ.
Yes.
ನೀವು?
Nurse, sir. Tamil Nadu.
Home care nurse.
Okay, thank you.
Thank you, sir.